ಕೋವಲ ಬೋಲಚ ಬಾಗೆಮಾ, ಕೋವಲ ಬೋಲಚ ಬಾಗೆಮಾ, ಬಾಯ ಮುರಳಿ ಪೆರಾಯೋ ರೆ, ಪೆರಾಯೋ ಬಾಪು ಕೋಳಾಮಾ, ಬಾಯ ಮುರಳಿ ಪೆರಾಯೋ ರೆ, ಪೆರಾಯೋ ಬಾಪು ಕೋಳಾಮಾ. ಕೈ ತೊಳೆದು ಮುಟ್ಟುವಂತ ಬಾಲಿ, ಈಕಿ ಮಧುವರಸನ ಮಗಳ, ಅವಳ ಮ್ಯಾಲೆ ಹರಳ ಮಗನ ಕರಳ. ಕುಂದ ಕೇಳ್ರಿ ದೈವ, ಬಸವಣ್ಣಗ ಬಡದೈತೋ ದಿಗಲ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಈತನ ಗಾಯನಕ್ಕೆ ಮನಸ್ಸೋತವರೇ ಇಲ್ಲ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಸಿಂಗಟರಾಯನಕೇರಿ ತಾಂಡಾದ ತಂದೆ ರಾಮಪ್ಪ, ತಾಯಿ ಶಕುಂತಲ ಲಮಾನಿರವರ ಮೂರನೇ ಮಗನಾಗಿ ಜನಿಸಿದ ದೇವು ಆರ್ ಲಮಾನಿ ಸಂಗೀತವನ್ನೇ ಉಸಿರಾಗಿಸಿಕೊಂಡಿದ್ದಾರೆ. ತಂದೆ ರಾಮಪ್ಪರವರು ಮೂಲತಃ ಕೃಷಿ ಮತ್ತು ಕಾರ್ಮಿಕ ಕುಟುಂಬದವರು. ವ್ಯವಸಾಯ ಮಾಡುತ್ತಾ ಜೀವನ ಸಾಗಿಸ್ತಾ ಬರ್ತಾ ಇದ್ದಾರೆ. ತಾಯಿ ಶಕುಂತಲರವರು ಮನೆಯಲ್ಲಿ ಬಟ್ಟೆ ಹೊಲೆಯುತ್ತಾ ತನ್ನ ಮಗನನ್ನ ದೊಡ್ಡ ವೇದಿಕೆಯಲ್ಲಿ ನೋಡುವ ಕನಸನ್ನ ಕಂಡಿದ್ದಾರೆ. ದೇವರವರು ಕೂಡ ಅದು ಇದು ಎನ್ನದೆ ಪ್ರತಿಯೊಂದು ಕೆಲಸವನ್ನ ಮಾಡುತ್ತಾ ಮನೆಯ ಜವಾಬ್ದಾರಿಯ ಜೊತೆಗೆ ಸಂಗೀತಕ್ಕೆ ಸಂಪೂರ್ಣ ಸಮಯವನ್ನ ನೀಡ್ತಾ ಇದ್ದಾರೆ. ಒಂದಿಷ್ಟು ವರ್ಷಗಳ ಹಿಂದೆ ದೇವು ಗೋವಾದ ಬೀಚ್ನಲ್ಲಿ ಎಳನೀರು ಮಾರುತ್ತಾ ತಮ್ಮ ಬದುಕಿನ ಬಂಡಿಯನ್ನ ಸಾಗಿಸ್ತಾ ಬರ್ತಾ ಇದ್ದಾರೆ. ಈ ಸಂಗೀತಕ್ಕೆ ತಮ್ಮ ತಾಂಡಾದ ಜನರು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಅಷ್ಟೇ ಅಲ್ಲದೆ ತೆಲಂಗಾಣ, ಹೈದರಾಬಾದ್, ಆಂಧ್ರ, ದೆಹಲಿ, ಮಹಾರಾಷ್ಟ್ರ, ಉಡುಪಿ, ದಾವಣಗೆರೆ, ಬೆಂಗಳೂರು, ಬೆಳಗಾವಿ ಇನ್ನು ಹತ್ತಾರು ಊರುಗಳಿಗೆ ತೆರಳಿ ಕಾರ್ಯಕ್ರಮವನ್ನು ನೀಡಿದ್ದಾರೆ ದೇವು. ಆದರೆ ಈತನಿಗೆ ಸರಿಗಮಪ ಎನ್ನುವ ದೊಡ್ಡ ವೇದಿಕೆಗೆ ಹೋಗಬೇಕೆನ್ನುವ ದೊಡ್ಡ ಕನಸನ್ನ ಕಟ್ಟಿದ್ದಾನೆ.
ಹಾಡಕ್ಕೆ ಹೋಗ್ತೀನಿ, ಹಾಡಕ್ಕೆ ಹೋಗ್ತೀನಿ, ಮತ್ತು ನನಗೆ ರೊಕ್ಕ ಇಲ್ಲ ಅಂತ ಹೇಳಕ್ಕೆ ಇಲ್ಲಿ ಇಸ್ಕೊಂಡು ಅಲ್ಲಿ ಇಸ್ಕೊಂಡು ಕೇಳಬೇಡಿ ಅವ್ರಿಗೆ ಕೊಟ್ಟು ಕಳಿಸಿದ್ರೆ ಯಾವುದೂ ಕೆಲಸ ಆಗಿಲ್ಲ ಸರ್. ಇದು ಅದ ತಲೆಯಾಗ ಬಂದಿತ್ತು ನಮ್ಗೆ. ಯಾವುದೋ ದೊಡ್ಡ ಸಾಧನೆ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಗ ಇಟ್ಕೊಂಡಿದ್ವಿ, ಅದು ಕೆಲಸ ಆಗೋಲ್ದು. ಈ ಪರಿಸ್ಥಿತಿ ನಮ್ದು ಹಿಂಗಾಯ್ತು ನೋಡ್ರಿ.
ದುಡಿಯೋದು ದುಡಿಯೋದು ತಿನ್ನೋದ್ರಿ ಬರ್ತಾವ್ರಿ. ಇಲ್ಲಿ ಇಲ್ರಿ, ನಮ್ಗೆ ಭಾಳ ಜಡ್ರಿ. ದುಡಿ ದಿವಸ ತೋರಿಸ್ಬೇಕ್ರಿ ನಾವು.
ದೇವ್ರ ಸಲುವಾಗಿ ನಾವು ಏನಾರು ಅಡ್ಜಸ್ಟ್ ಮಾಡಿ ಅವ್ರಿಗೆ ಕಳಿಸ್ಬೇಕು ರೀ. ಮತ್ತು ಆ ಕಡೆ ರೊಕ್ಕ ಇಸ್ಕೋಬೇಕು ರೀ ನಾವು. ಮತ್ತು ನಮ್ಮ ಸೂಜಿಲೆ ನಾವು ಬಟ್ಟೆ ಹೊಲಿತೀವಿ ನಾವು. ಅದನ್ನ ಹೊಲಿದು ರೊಕ್ಕ ಜಮಾ ಮಾಡಿ ದೇವ್ ಎಲ್ಲಿಗೆ ಹೋಗ್ತಾರೆ ಅಲ್ಲಿಗೆ ರೊಕ್ಕ ಕೊಟ್ಟು ಕಳಿಸ್ಬೇಕು ರೀ ಅವ್ರಿಗೆ. ನಮ್ಗೆ ಭಾಳ ಗಂಭೀರ ರೀ. ದೇವು ಮುಂದೆ ಬರ್ಬೇಕು ರೀ, ದೇವು ಚಲೋ ಆಗಿ ಬರ್ಬೇಕು ರೀ ಅಂತ.
ನಮ್ಮ ಸಂಘದಲ್ಲಿ ಪ್ರತಿಯೊಬ್ಬರು ಭಜನಿ ಹಾಡದಲ್ಲಿ ದೇವು ರಾಮಪ್ಪ ಲಮಾಣಿ ಇವರು ಅತಿ ಸುಂದರವಾದ ಹಾಡನ್ನು ಹಾಡ್ತಾರೆ. ಸಂಗೀತ ಒಳಗನು ಭಾರಿ ಸ್ಪೀಡ್ ಅದಾರ. ಆದ್ರೆ ತಂದೆ ತಾಯಿಗೆ ಯಾವುದೇ ರೀತಿ ಸಹಕಾರ ಮಾಡದೇ ಇಲ್ಲದೆ ಅವರು ಬಡಸ್ಥಿತಿಯಲ್ಲಿ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಅವನಿಗೆ ಪ್ರೋತ್ಸಾಹ ಕೊಟ್ಟು ಒಂದು ವೇದಿಕೆಗೆ ಕಳಿಸ್ಬೇಕಂತೇಳಿ ನಮ್ಮ ಸಿಂಗಟರಾಯನಕೇರಿ ತಾಂಡದ ಎಲ್ಲ ಗುರು ಹಿರಿಯರಾಗ್ಲಿ, ಮತ್ತೊಬ್ರು ಯುವಕರಾಗ್ಲಿ, ನಮ್ಮ ಭಜನಿ ಸಂಘದ ಮ್ಯಾಲದವರಾಗ್ಲಿ, ಅವರೆಲ್ಲರೂ ನಾವು ಕೂಡಿ ಅವನ್ ಮುಂದೆ ಕಳಿಸಿ ಅವನದೊಂದು ಹಾಡು ಸುಂದರವಾಗಿ ಕೇಳ್ಬೇಕಂತೇಳಿ ನಮ್ಮೆಲ್ಲರ ಕಳಕಳಿ ಐತಿ.
गोरो गोरो गाल, मनसेन काई वाल, काई तार मीठी बोल, होटो हरदो मत भूल। तोडन दू तो दल, केरी मजा केरो फूल। तोडन दू तो दल, केरीची मजा केर फूल। किदी छाती म प्रेमेर घायल, किदी छाती म प्रेमेर घायल, हरदेती उतरे सनिये कोअला। हरदेती उतरे सनिये कोअला। ओरो गोरो गाल, मनसेन काई वाल, काई तार मीठी बोल, होटो हरदो मत भूल।
ಜಗ್ಗ ಕಷ್ಟಲಿಂದ ಬಂದಾರ ಸರ್ ಮೊದ್ಲು ಬರ್ಬೇಕಾದ್ರ. ಆದ್ರೂ ಅಪ್ಪಾಜಿ ಇದ್ರಾಗ ಜಾನಪದ ಒಳಗಡೆ ಬರಾಕತ್ತಿದ್ದ ನಮ್ ಭಜನಿ ಸಂಘ ಒಳಗ. ಅವರಿಗೆ ಎಲ್ಲಿ ಬೇಕಲ್ಲಿ ಬರ್ತಿದ್ದ ಹುಡುಗ. ಅದ್ರಕ್ಕ ನಿಮ್ಮ ಅಪ್ಪ ಜಗ್ಗ ಕುಂದರ್ತಾನಪ್ಪ ಭಜನಿ ಒಳಗ, ನೀ ಬಾ ಇಲ್ಲಿ ಕಲಿಯಾಕ. ಮೊದ್ಲು ನೀ ಎಲ್ಲಿ ಮುಂದ್ ಹೋಗ್ತಿಯಲ್ಲ ಅಲ್ಲಿ ನಿಂದ ಬೇಕಾಗತ್ ಮೊದ್ಲು ನಮಗ. ಎಲ್ಲಿ ಹೋದ್ರೆ ನಿನ್ ಕಾರ್ಯಕ್ರಮ ಯಶಸ್ವಿಯಾಗಿ ಗಳಿಸ್ ಬಂದ್ರೆ ನಮಗೂ ಇಡೀ ತಾಂಡದವರಿಗೂ ದೈವದವರಿಗೂ ಬಹಳ ಯಶಸ್ವಿ ಆಗತ್ ನಮಗ, ನಮಗ್ ಸಂತೋಷ ಆಗತ್ತ. ನೀ ಎಲ್ಲಿ ಹೋಗಿ ಯಶಸ್ಸಾಗಿ ಬರ್ತಾಪ ಅಂದ್ರ ನಮ್ಮೆಲ್ಲರಿಗೆ ಸಂತೋಷ ಆಗತ್ತ.
ಎಲ್ಲಿ ಭಜನಿ ಸಂಘ ಮಾಡ್ತಾರ, ಎಲ್ಲಿ ಕಾರ್ಯಕ್ರಮ ಇರ್ತೈತಿ, ಆ ಪ್ರಕಾರ ಇವ ಹೋಗ್ತಿದ್ದ. ಹೋಗ್ತಿದ್ದಾನ ಅಕ್ಕಪಕ್ಕ ಇದ್ದವ್ರು ಎಲ್ಲ ಏನ್ ಮಾಡಿದ್ರು ಅಂತಂದ್ರ, ಅದೇ ವಿಚಾರ ತಿಳ್ಕೊಂಡು ನಿಮ್ ದೇವ್ ಚಲೋ ಹಾಡ್ತಾನ, ನಿಮ್ ದೇವ್ ಚಲೋ ಹಾಡ್ತಾನ ಅಂತ ಹೇಳಿ ಈ ನಮೂನಿ ಅವ್ರು ಮಾತಾಡಿದಾಗ ನಮ್ಮೆಲ್ಲ ಕಿವಿಗೆ ಬಿತ್ರಿ ಸರ್. ಅದು ಬಿದ್ದಾಗ ನಾವು ಏನು ಒಂದೇ ಯಾವ್ದೋ ಒಂದು ಮಟ್ಟಕ್ಕೆ ತರಬೇಕು, ಪಾಪ ಒಂದು ಯಾವ್ದೋ ಜೀವನದೊಳಗೆ ಬೆಳಿಬೇಕು ಅಂತ ಹೇಳಿ ವಿಚಾರ ಇಡೀ ತಾಂಡದವ್ರು ವಿಚಾರ ಮಾಡಿ ಮಾಡಕತ್ತಾರ. ಆದ್ರೆ ತಂದೆ ತಾಯಿದ ಸಾಲ ಸೂಲ ಏನದಾವಲ್ಲ, ಅದ್ರ ಸಂಬಂಧ ಸಾಲ ಕೇಳೋರು ಬಂದಾಗ ಮಕ್ಕಳ ಈಟಿಟ ಅದಾರ, ಎಲ್ಲಿಂದ ದುಡಿಬೇಕು, ಎಲ್ಲಿಂದ ಸಾಲ ತೀರ್ಸ್ಬೇಕು ಅಂತೇಳಿ ಅವ್ರ ಸಾಲದವ್ರು ಬಂದು ಕೇಳಿದ್ರೆ ಇವಾಗ ಏನ್ ಮಾಡ್ಬೇಕ್ರಿ? ಮಕ್ಕಳಿಗೆ ತೋರ್ಸೋರು. ಮಗ ನೋಡಿದ್ರೆ ಬರೇ ರೆಕಾರ್ಡ್ ಹಾಡ್ಬೇಕು, ರೆಕಾರ್ಡ್ ಹಾಡ್ಬೇಕು, ಯಾವ್ದೋ ಒಂದು ಕಾರ್ಯಕ್ರಮ ಹೋಗ್ಬೇಕಂತೇಳಿ, ನಾವು ಸ್ವಲ್ಪ ಮುಂದೆ ಬರ್ಬೇಕಂತೇಳಿ ಅವ್ನ ತಲೆಗೆ ಇಟ್ಕೊಂಡ ಸರ್. ಇನ್ನುವರೆಗಾದ್ರೆ ಯಾವುದು ಸರ್, ಯಾವ್ದು ಇಷ್ಟು ಬೆಂಬಲ ಕೊಡ್ತೀವಿ, ಮುಂದ್ ಹೊಕ್ಕಾನ, ಮುಂದ್ ಹೊಕ್ಕಾನ, ದೇವ್ ಕಳಿಸ್ತೀವಿ, ಈಗ ಕಳಿಸ್ತೀವಿ, ನಾಳೆ ಕಳಿಸ್ತೀವಿ ಅಂತ ಹೇಳ್ತೀವಿ ಸರ್. ಯಾರು ಒಬ್ರು ಕೂಡ ಮುಂದೆ ಹೋಗಂತೇಳಿ ಯಾರು ಪ್ರಯತ್ನ ಮಾಡಾಕತ್ತಿಲ್ಲ ಸರ್.
ಸರ್, ನಮ್ಗೆ ಇದು ಎಲ್ಲ ಕೊಡಿಸಿರೋದು ಪ್ರೇಕ್ಷಕರು ಒಂದು ಕಾರ್ಯಕ್ರಮಕ್ಕೆ ಹೋದಾಗ, ಸೊ ಒಳ್ಳೆ ಒಳ್ಳೆ ಗಾಯಕ ಹೌದು ಮತ್ತೆ ನೀನು, ಸೊ ಇದು ನಾನು ಕೊಡಿಸ್ತೀನಿ, ನನ್ನ ಒಂದು ಚಿಕ್ಕ ಕೊಡುಗೆ. ಸೊ ನೀನು ಇದನ್ನು ತಗೊಂಡ್ಬಿಟ್ಟು ಒಳ್ಳೆ ರೀತಿಯಿಂದ ಕಲಿಬೇಕು ಅಂತ ಹೇಳಿ ನಾನು ಕೊಡಿಸಿರೋದು ಒಂದು ಗಿಫ್ಟ್. ಜೊತೆಗೇನು ತಬಲ ಕೊಡಿಸಿರೋದು. ಒಬ್ರು ಹುಬ್ಳಿಯಲ್ಲಿ ಕಾರ್ಯಕ್ರಮ ಹೋದಾಗ ನನಗೆ ಹೇಳಿದ್ರು, ಎಷ್ಟೆಷ್ಟು ಚೆನ್ನಾಗಿ ಹಾಡ್ತೀಯಪ್ಪ ಅಂತೇಳಿ ನನಗೊಂದು ಗಿಫ್ಟ್ ಕೊಟ್ಟಿರೋದು. ಜೊತೆಗೂ ದೆಹಲಿ ಆಯ್ತು, ಮುಂಬೈ ಆಯ್ತು, ರಾಜಸ್ಥಾನ ಆಯ್ತು, ಹೈದರಾಬಾದ್, ತೆಲಂಗಾಣ, ಮಂಡ್ಯ, ಹಲವಾರು ರಾಜ್ಯದಲ್ಲಿ ಹೋಗಿ ಸೊ ಕಾರ್ಯಕ್ರಮ ಮಾಡಿದ್ದೀನಿ. ಸೊ ಅದು ಆ ಉದ್ದೇಶಕ್ಕೆ ಎಲ್ಲ ಶೀಲ್ಡ್ ಕೊಟ್ಟಿರೋದು.